ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಸೂಪರ್ ಇದೆ, ಖಾರನೂ ಅಷ್ಟೇ ಮೈಲ್ಡ್ ಖಾರ.
ಈ ರೀತಿ ಮಸಾಲಾನ ಫ್ರೈ ಮಾಡಿಕೊಂಡು ಅದು ಕಲ್ಲರ್ ಅಷ್ಟೇ ಎಷ್ಟು ಸಖತ್ತಾಗಿ ಗ್ರೀನಿಶ್ ಆಗಿ ಬಂದಿದೆ ಅಂತ. ಎಲ್ಲ ಆಲ್ಮೋಸ್ಟ್ ನೀರು ಡ್ರೈ ಆಗ್ತಾ ಇದೆ.
ತುಂಬ ಸಖತ್ತಾಗಿ ಬೆಂದಿದೆ. ಹಾಯ್ ಹಲೋ ನಮಸ್ಕಾರ, welcome back to Saviruchi recipe. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ ನಾಟಿ ಸ್ಟೈಲ್ನಲ್ಲಿ ಹೋಟೆಲ್ ಶೈಲಿನಲ್ಲಿ ಚಿಕನ್ ದಮ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅಂತ. ನಾನಿವತ್ತು ಒಂದು 3/4 kgಯಷ್ಟು ಚಿಕನ್ನ ತೊಗೊಂಡು ನಾಟಿ ಸ್ಟೈಲ್ನಲ್ಲಿ ಮನೆಯಲ್ಲೇ ತುಂಬ ಸುಲಭವಾಗಿ ಹೋಟೆಲ್ ಶೈಲಿನಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಬಿರಿಯಾನಿನ ಮಾಡ್ಕೊಂಡಾಗ ಅನ್ನ ಉದುರುದುರಾಗಿ ಬರಬೇಕು ಅಂತಂದರೆ ಮೊದಲಿಗೆ ನಾವು ಅಕ್ಕಿನ ನೆನೆಸ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಬೌಲ್ನ ತೊಗೊಂಡಿದ್ದಕ್ಕೆ ಒಂದು 3 ಕಪ್ಪಷ್ಟು ಬಾಸುಮತಿ ರೈಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬಾಸುಮತಿ ರೈಸ್ ಬೇಕಿದ್ರೂ ಸೇರಿಸ್ಬೋದು, ಹೊಸ ಬುಲೆಟ್ ರೈಸು, ಜೀರಾ ರೈಸು, ಯಾವ ರೈಸ್ ಬೇಕಿದ್ರೂ ಸೇರಿಸ್ಕೊಂಡು ನೀವು ಬಿರಿಯಾನಿನ ಮಾಡ್ಕೋಬೋದು. ನಿಮಗೆ ನೀರು ಹಾಕ್ಲಿಕ್ಕೆ ಗೊತ್ತಾಗಲಿ ಅಂತ ನಾನು ಕಪ್ ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ಅಥವಾ ನೀವು 3/4 kg ಚಿಕನ್ಗೆ 3/4 kgಯಷ್ಟು ರೈಸನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ಅಕ್ಕಿನ ನೆನೆಸ್ಕೊಳ್ತಾ ಇರೋದ್ರಿಂದ ನಾವು 3 ಕಪ್ಪು ಅಕ್ಕಿಗೆ ಒಂದು 4.5ರಿಂದ 5 ಕಪ್ಪಷ್ಟು ನೀರನ್ನು ಸೇರಿಸ್ಕೋಬೇಕು ಬಿರಿಯಾನಿಗೆ. ಆವಾಗ ನಿಮಗೆ ಬಹಳ ಉದುರುದುರಾಗಿ ಚೆನ್ನಾಗಿ ಬಿರಿಯಾನಿ ಬರುತ್ತೆ.
ನೆನೆಸ್ಕೊಳ್ದೆ ಸೇರಿಸ್ಕೊಳ್ಳೋದಾದರೆ 3 ಕಪ್ ಅಕ್ಕಿಗೆ 6 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ.
ನಾವಿಲ್ಲಿ ನೆನೆಸ್ಕೊಂಡು ಸೇರಿಸ್ಕೊಳ್ತಾ ಇರೋದ್ರಿಂದ 4.5ರಿಂದ 5 ಕಪ್ಪು ನೀರು ಸಾಕಾಗತ್ತೆ. ಈಗ ಚೆನ್ನಾಗಿ ಒಂದು 2ರಿಂದ 3 ಬಾರಿ ತೊಳೆಯೋಣ. ಅಕ್ಕಿನ ತೊಳೆದಿದ್ದಾಗಿದೆ. ಈಗ ಅಕ್ಕಿ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಂಡು ಒಂದು 15ರಿಂದ 20 ನಿಮಿಷ ನೆನೆಲಿಕ್ಕೆ ಬಿಟ್ಬಿಡೋಣ.
ಚಿಕನ್ ಬಿರಿಯಾನಿಗೆ ಮಸಾಲಾನ ಹಾಗೆ ರುಬ್ಕೊಳ್ಳೋದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ರುಬ್ಕೊಂಡು ನೀವು ಬಿರಿಯಾನಿನ ಮಾಡ್ಕೊಳ್ಳಿ. ಪದೇ ಪದೇ ಮಾಡ್ತಾ ಇರ್ತೀರ, ಹಾಗೆ ರುಚಿ ಅಂತೂ ಅದ್ಭುತವಾಗಿರುತ್ತೆ.
ಮಸಾಲಾನ ಫ್ರೈ ಮಾಡಲಿಕ್ಕೆ ಒಂದು ಫ್ರೈ ಪ್ಯಾನ್ನ ಬಿಸಿಯಲ್ಲಿ ಇಟ್ಕೊಳ್ಳೋಣ. ಇದಕ್ಕೆ ಈಗ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ನಾವಿಲ್ಲಿ ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಈ ರೀತಿ ನಾಟಿ ಈರುಳ್ಳಿನ ಸೇರಿಸ್ಕೊಂಡ್ರೆ ಬಿರಿಯಾನಿ ರುಚಿ ಬಹಳನೇ ಚೆನ್ನಾಗಿರುತ್ತೆ. ನಾಟಿ ಈರುಳ್ಳಿ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ. 1 ಇಂಚಿನಷ್ಟು ಶುಂಠಿ, ಖಾರಕ್ಕೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜ ಸೇರಿಸ್ಕೊಳ್ಳೋಣ. ಒಂದು ಮೀಡಿಯಂ ಸೈಜ್ ಟೊಮೊಟೊನು ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಅರಿಶಿಣದ ಪುಡಿ, 1 ಟೀ ಸ್ಪೂನಷ್ಟು ಕಾಳುಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇವಿಷ್ಟನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಈ ರೀತಿ ಮಸಾಲನ ಫ್ರೈ ಮಾಡಿಕೊಂಡು ನಾವು ನಾಟಿ ಸ್ಟೈಲ್ನಲ್ಲಿ ಬಿರಿಯಾನಿನ ಮಾಡಿಕೊಂಡ್ರೆ ನೀವು ಹೋಟೆಲ್ ಹೋಗಿ ತಿನ್ನೋದನ್ನ ನಿಲ್ಲಿಸ್ಬಿಡ್ತೀರ, ಅಷ್ಟು ಸಖತ್ತಾಗಿರುತ್ತೆ. ಈಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ, ಸ್ವಲ್ಪ ನಾಟಿ ಪುದೀನ, ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪು. ನಿಮ್ಗೆ ಹೋಟೆಲ್ಗಳಲ್ಲಿ ಬಿರಿಯಾನಿ ಮಾಡಿದಾಗ ಗ್ರೀನ್ ಆಗಿರುತ್ತಲ್ವ, ಈ ಪಾಲಕ್ ಸೊಪ್ಪನ್ನು ಸೇರಿಸೋದ್ರಿಂದನೇ ನಿಮಗೆ ಬಿರಿಯಾನಿ ಗ್ರೀನ್ ಆಗಿರುತ್ತೆ. ಈ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಬಿರಿಯಾನಿ ಮಸಾಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟೌವನ್ನು ಕಂಪ್ಲೀಟಾಗಿ ಆಫ್ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷ ತಣ್ಣಗೆ ಮಾಡ್ಕೋಬೇಕು. ನೋಡಿ ಹೆಂಗಿದೆ ಮಸಾಲ. ಈ ಥರ ಮಸಾಲನ ರೆಡಿ ಮಾಡ್ಕೊಂಡು ನಾವು ಬಿರಿಯಾನಿ ಮಾಡಿದ್ವಿ ಅಂತಂದರೆ ಸೂಪರಾಗಿರುತ್ತೆ. ಈಗ ಮಸಾಲೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಜಾರ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಮಸಾಲಾನ ನಾವು ಮಿಕ್ಸಿ ಜಾರ್ಗೆ ಹಾಗೆ ಸೇರಿಸ್ಕೊಂಡು ರುಬ್ಬಿಟ್ರೆ ನಿಮಗೆ ಬಿರಿಯಾನಿ ರುಚಿ ಬರಲ್ಲ. ಈ ರೀತಿ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡು ನೋಡಿ ಪದೇ ಪದೇ ಮಾಡಿಸ್ತೀರ, ಅಷ್ಟು ಸಖತ್ತಾಗಿರ್ತದೆ. ಇದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ, ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು. ಇವಾಗ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಮಸಾಲ ರುಬ್ಬಿದಾಗಿದೆ, ನೋಡ್ಬೋದು ನಾಟಿ ಸ್ಟೈಲ್ ಬಿರಿಯಾನಿಗೆ ಯಾವ ಥರ ನಾಟಿ ಸ್ಟೈಲ್ ಮಸಾಲ ರೆಡಿಯಾಗಿದೆ ಅಂತ. ಈಗ ಬಿರಿಯಾನಿ ಮಸಾಲನೂ ಕೂಡ ರೆಡಿಯಾಗಿದೆ, ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಬನ್ನಿ ಈಗ ಬಿರಿಯಾನಿನ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ನ ಆನ್ ಮಾಡಿಕೊಂಡು ಕಡಾಯಿನ ಬಿಸಿ ಮಾಡ್ಕೊಳ್ಳೋಣ. ಇದಕ್ಕೊಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ.
ಈಗ ಎಣ್ಣೆನೂ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ಡ್ರೈ ಮಸಾಲೆಗಳನ್ನ ಸೇರಿಸ್ಕೊಳ್ಳೋಣ. ಮರಾಠಿ ಮೊಗ್ಗು, ಅನಾನಸು, ಪಲಾವ್ ಎಲೆ, ಲವಂಗ, ಚಕ್ಕೆ ಎಲ್ಲದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಒಂದು ಈರುಳ್ಳಿನ ಸ್ಲೈಸ್ ಆಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕಸೂರಿ ಮೇಥಿ ಬೇಕಿದ್ರೂ ಸೇರಿಸ್ಕೋಬಹುದು, ಅಥವಾ ಈ ರೀತಿ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೋಬಹುದು. ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿನ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಏಕೆಂದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇನೆ ನಿಮಗೆ ಬಿರಿಯಾನಿ ಚೆನ್ನಾಗಿ ರುಚಿಯಾಗಿ ರೆಡಿ ಆಗ್ತಕ್ಕಂಥದ್ದು. ಈರುಳ್ಳಿನಾಗ ಒಂದ್ 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಬ್ಕೊಂಡಿರ್ತಕ್ಕಂಥ ಮಸಾಲಾನ ಸೇರಿಸ್ಕೊಳ್ಳೋಣ.
ಇದಕ್ಕೀಗ 1 ಸ್ಪೂನಷ್ಟು ಬಿರಿಯಾನಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿರ್ತಕ್ಕಂಥ ಯಾವ ಬಿರಿಯಾನಿ ಪುಡಿ ಬೇಕಿದ್ರು ಸೇರಿಸ್ಕೋಬಹುದು, ಅಥವಾ ಅಂಗಡಿ ಬೇಕಿದ್ರು ಸೇರಿಸ್ಕೋಬಹುದು, ಅಥವಾ ಗರಂ ಮಸಾಲೆ ಇದ್ರೆ ಗರಂ ಮಸಾಲೆನ ಬೇಕಿದ್ರೆ ಸೇರಿಸ್ಕೋಬಹುದು. ಚೆನ್ನಾಗಿ ಈ ಮಸಾಲಾನ ಒಂದ್ 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಯಾಕೆಂದ್ರೆ ಇದ್ರಲ್ಲಿ ಇರ್ತಕ್ಕಂಥ ಹಸಿ ಸ್ಮೆಲ್ ಎಲ್ಲ ಕಡಿಮೆ ಆಗ್ಬೇಕು. ಚೆನ್ನಾಗಿ ಮಸಾಲೆ ಎಲ್ಲ ಬೆಂದು ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಒಂದ್ 3ರಿಂದ 4 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ನಾಟಿ ಸ್ಟೈಲ್ನಲ್ಲಿ ನಾವು ಮಾಡ್ಕೊಳ್ತಾ ಇರೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಈ ಮಸಾಲೆಗೆ, ಅಷ್ಟು ಸಖತ್ತಾಗಿ ಬಂದಿದೆ. ನೋಡ್ಬೋದು ಮಸಾಲಾನು ಅಷ್ಟೇ ಎಷ್ಟು ಸಖತ್ತಾಗಿದೆ ಅಂತ, ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ನಾನು ತೋರಿಸಿರ್ತಕ್ಕಂಥ ವಿಧಾನದಲ್ಲಿ ಬಿರಿಯಾನಿನ ಮಾಡ್ಕೊಳ್ಳಿ. ನಾನು ಆಗ್ಲೇ ಹೇಳ್ದಾಗೆ ಪದೇ ಪದೇ ಮಾಡಿಸ್ತೀರಾ, ಅಷ್ಟು ಸಖತ್ತಾಗಿರುತ್ತೆ. ನೋಡ್ಬೋದು ಮಸಾಲಾನು ಅಷ್ಟೇ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಎಣ್ಣೆ ಬಿಡಬೇಕು, ಕಂಪ್ಲೀಟ್ ಆಗಿ ಮಸಾಲ ಬೆಂದು ಎಣ್ಣೆ ಬಿಟ್ರೇನೆ ನಿಮ್ಗೆ ಆ ಬಿರಿಯಾನಿ ರುಚಿ, ಆ ಫ್ಲೇವರ್ ಎಲ್ಲ ಗೊತ್ತಾಗೋದು. ಇವಾಗ ಇದಕ್ಕೆ ಚಿಕನ್ ಸೇರಿಸ್ಕೊಳ್ಳೋಣ. ನಾನಿಲ್ಲಿ 3/4 ಕೆಜಿಯಷ್ಟು ಚಿಕನ್ ತಗೊಂಡು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ಚಿಕನ್ನ ಸೇರಿಸ್ಕೊಳ್ತಾ ಇದೀನಿ. ಚಿಕನ್ ಸೇರಿಸಿ ಆದ್ಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ನಾನು ಕಲ್ಲು ಉಪ್ಪನ್ನ ಸೇರಿಸ್ಕೊಳ್ತಾ ಇದೀನಿ. ನೀವು ಪುಡಿ ಉಪ್ಪು ಬೇಕಿದ್ರೂ ಸೇರಿಸ್ಕೋಬಹುದು. ಚಿಕನ್ ಅಷ್ಟೇನೆ ಈ ಮಸಾಲ ಜೊತೆನಲ್ಲೇ ಚೆನ್ನಾಗಿ ಬೆಂದು ನೀರು ಬಿಡಬೇಕು. ಅಲ್ಲಿವರೆಗೂ ಒಂದ್ 8ರಿಂದ 10 ನಿಮಿಷ ಬೇಯಿಸ್ಕೊಳ್ಳೋಣ. ಈ ರೀತಿ ಚಿಕನ್ ಬೇಯಿಸ್ಕೋಬೇಕಾದ್ರೆ ಮಧ್ಯೆ 1ರಿಂದ 2 ಬಾರಿ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಏಕೆಂದ್ರೆ ನೀರ್ನ ಸೇರಿಸ್ತಾ ಇರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಈ ರೀತಿ ತಿರುಗಿಸ್ಕೊಳ್ಳಿ. ನೋಡ್ಬೋದು ಕಲರ್ ಅಷ್ಟೇನೆ ಎಷ್ಟು ಸಖತ್ತಾಗಿ ಗ್ರೀನಿಶ್ ಆಗಿ ಬಂದಿದೆ ಅಂತ. ನಾವು ಪಾಲಕ್ ಸೊಪ್ಪನ್ನ ರುಬ್ಕೊಳ್ಳೋದ್ರಿಂದಾನೇ ನಿಮಗೆ ಹೋಟೆಲ್ಗಳಲ್ಲಿ ಯಾವ ರೀತಿ ಬಿರಿಯಾನಿ ಗ್ರೀನ್ ಆಗಿರುತ್ತೆ ಅದೇ ವಿಧಾನದಲ್ಲಿ ಮನೆಯಲ್ಲೂ ಕೂಡ ರೆಡಿ ಆಗತ್ತೆ. ನೋಡ್ಬೋದು ಎಷ್ಟು ಸಖತ್ತಾಗಿ ನಿಮಗೆ ಮನೆಯೆಲ್ಲ ಘಮ ಘಮ ಅಂತ ಇದೆ, ಅಷ್ಟು ಸಖತ್ತಾಗಿ ಬಿರಿಯಾನಿ ರೆಡಿ ಆಗ್ತಾ ಇದೆ. ಚಿಕನ್ ಕೂಡ ಒಂದ್ ಅರ್ಧ ಬೆಂದಿದೆ. ಇವಾಗ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ.
ಅಕ್ಕಿನ ನೆನೆಸ್ಕೋಬೇಕಾದ್ರೆ ನಾನು 3 ಕಪ್ಪಿನಷ್ಟು ಬಾಸುಮತಿ ರೈಸನ್ನು ಸೇರಿಸ್ಕೊಂಡಿದ್ದೆ. ಈಗ 5 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಳ್ತೇನೆ. ಅಕ್ಕಿನ ನೆನೆಸಿ ನಾವು ಸೇರಿಸ್ತಾ ಇರೋದ್ರಿಂದ 5 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಅಕ್ಕಿನ ನೆನೆಸ್ದೇನೆ ನಾವು ಹಾಗೆ ಹಾಕೊಳ್ಳೋದಾದ್ರೆ 6 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೋಬೇಕು.
ಈಗ ಇದ್ರ ಜೊತೆಗೇನೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಳೋಣ. ಕೆಲವರು ಮೊಸರನ್ನ ಸೇರಿಸ್ತಾರೆ, ಮೊಸರನ್ನ ಬೇಕಿದ್ರು ಸೇರಿಸ್ಬೋದು, ಅಥವಾ ಈ ರೀತಿ ನಿಂಬೆಹಣ್ಣಿನ ರಸ ಬೇಕಿದ್ರು ಸೇರಿಸ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅಕ್ಕಿನ ಸೇರಿಸೋದಕ್ಕಿಂತ ಮುಂಚೆ ಒಂದು 70% ಅಷ್ಟು ಚಿಕನ್ ಬೇಯಬೇಕು. ಒಂದು 70 ಭಾಗದಷ್ಟು ಚಿಕನ್ ಬೆಂದ್ರೆ ನೀವು ಅಕ್ಕಿನ ಸೇರಿಸಿ ದಮ್ ಕಟ್ಟಿದಾಗ ಈಸಿಯಾಗಿ ಬಿರಿಯಾನಿ ರೆಡಿ ಆಗುತ್ತೆ. ಚೆನ್ನಾಗಿ ಕುದಿ ಬರಲಿ, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ತುಂಬಾ ಜನ ಬಿರಿಯಾನಿ ಮಾಡಿದಾಗ ಬಿರಿಯಾನಿ ಉದುದ್ರಾಗ್ ಬರಲ್ಲ, ತುಂಬಾ ಮುದ್ದೆ ತರ ಆಗ್ಬಿಡುತ್ತೆ, ಮತ್ತೆ ತಿನ್ಬೇಕಾದ್ರೆ ರುಚಿನೂ ಅಷ್ಟೇನೆ ತುಂಬಾ ಖಾರ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾರೆ. ನೀವು ಬಿರಿಯಾನಿ ಮಾಡಿದಾಗ ಮಸಾಲೆ ಏನಿದೆ, ಮಸಾಲೆ ತುಂಬಾ ಕಡಿಮೆ ಹಾಕೋಬೇಕು. ನೋಡಿದ್ರಲ್ಲ, ನಾನು 3/4 ಕೆಜಿ ಚಿಕನ್ಗೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಜನ ಮಸಾಲಾನ ಜಾಸ್ತಿ ಮಾಡ್ಬಿಡ್ತಾರೆ. ಮಸಾಲೆ ಜಾಸ್ತಿ ಮಾಡಿದಷ್ಟು ನಿಮ್ಗೆ ಎದೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಆಗೋದು ಆ ಥರದ್ದೆಲ್ಲ ಆಗುತ್ತೆ. ನಾನ್ ತೋರಿಸಿರೋ ರೀತಿನಲ್ಲಿ ಮಸಾಲಾನ ಫ್ರೈ ಮಾಡ್ಕೊಂಡು ನೀವು ಮಾಡ್ಕೊಂಡು ನೋಡಿ, ಸ್ವಲ್ಪನೂ ಕೂಡ ಎದೆ ಉರಿ ಬರಲ್ಲ, ತಿನ್ನೋದಕ್ಕೂ ಅಷ್ಟೇ ಬಹಳ ರುಚಿಯಾಗಿರುತ್ತೆ. ನೋಡ್ಬೋದು, ಚಿಕನ್ ಎಲ್ಲ ಚೆನ್ನಾಗಿ ಬಂದು ನಾವು ಸೇರ್ಸಿರ್ತಕ್ಕಂಥ ನೀರೆಲ್ಲ ಕುದಿ ಬಂದಿದೆ. ಚಿಕನ್ ಒಂದು 70 ಭಾಗ ಬೇಯಬೇಕು, ನೀವು ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ಒಂದು 70% ಬೆಂದಿದೆ ಅಂದಾಗ ನಾವು ಅಕ್ಕಿನ ಸೇರಿಸ್ಕೊಂಡು ದಮ್ ಕಟ್ಟಿದ್ರೆ ಇನ್ನು 30% ಈಸಿಯಾಗಿ ಬೇಯ್ಕೊಂಡ್ಬಿಡುತ್ತೆ. ಈಗ ಅಕ್ಕಿನ ಸೇರಿಸ್ಕೊಳ್ಳೋಣ. ಅಕ್ಕಿನೂ ಅಷ್ಟೇನೆ ಚೆನ್ನಾಗಿ ನೆಂದಿದೆ ನೋಡ್ಬೋದು. ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬಾಸುಮತಿ ರೈಸನ್ನು ಸೇರಿಸ್ತಾ ಇರೋದ್ರಿಂದ ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ನಾವು ಜಾಸ್ತಿ ಸ್ಪೀಡಾಗಿ ಮಿಕ್ಸ್ ಮಾಡಿಬಿಟ್ರೆ ಅಕ್ಕಿ ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನಿಧಾನವಾಗಿ ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಈ ರೀತಿ ಕುದಿ ಬರುವಾಗ ಮಧ್ಯೆ 1ರಿಂದ 2 ಬಾರಿ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಯಾಕೆಂದ್ರೆ ನೀರು ಕಡಿಮೆ ಸೇರಿಸಿರ್ತೀವಲ್ಲ, ಅಕ್ಕಿ ಬೇಯ್ತಾ ಬೇಯ್ತಾ ತಳೆ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಈ ರೀತಿ ನಿಧಾನವಾಗಿ ತಿರುಗಿಸ್ಕೊಂಡು ಆ ನೀರೆಲ್ಲ ಡ್ರೈ ಆಗ್ತಾ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ನೋಡ್ಬೋದು, ಈಗ ಎಲ್ಲ ಆಲ್ಮೋಸ್ಟ್ ನೀರು ಡ್ರೈ ಆಗ್ತಾ ಇದೆ. ಈ ರೀತಿ ಅನ್ನ ಯಾವಾಗ ಅರಳೋದಕ್ಕೆ ಬರುತ್ತೆ ಅವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಕಂಪ್ಲೀಟ್ ಆಗಿ ಲೋ ಫ್ಲೇಮ್ ಇಟ್ಕೊಂಡು ಲೋ ಫ್ಲೇಮ್ ಮೇಲೆ ದಮ್ ಕಟ್ಟಬೇಕಾಗುತ್ತೆ. ದಮ್ ಕಟ್ಟೋದಕ್ಕೆ ಈ ರೀತಿ ಕರೆಕ್ಟಾಗಿ ಕೂರ್ತಕ್ಕಂಥ ಒಂದು ಪ್ಲೇಟ್ನ ತಗೊಂಡಿದ್ದೀನಿ. ಈ ರೀತಿ ಪ್ಲೇಟ್ನ ಇದ್ರ ಮೇಲ್ಗಡೆ ಇಟ್ಬಿಟ್ಟು ಈ ರೀತಿ ತೂಕವಾಗಿರ್ತಕ್ಕಂಥ ಒಂದು ಪದಾರ್ಥನ ಮೇಲ್ಗಡೆ ಇಟ್ಬಿಟ್ಟು ಕಂಪ್ಲೀಟ್ ಆಗಿ ಸ್ಟವ್ನ ನೋಡಿ ಲೋ ಫ್ಲೇಮ್ನಲ್ಲೇ ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಂಡು ಸ್ಟವ್ನ ಆಫ್ ಮಾಡಿ ಬಿಟ್ಬಿಡಿ. ಅದಾದ ನಂತರ ಒಂದು 10ರಿಂದ 15 ನಿಮಿಷ ಬಿಟ್ಟು ತೆಗೀರಿ. ಘಮ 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 ಅಂತಕ್ಕಂಥ ಬಿರಿಯಾನಿ ರೆಡಿಯಾಗಿರುತ್ತೆ.
ಬನ್ನಿ, ಈಗ ಕಾಲು ಗಂಟೆ ಆಗಿದೆ, ಪ್ಲೇಟನ್ನು ಓಪನ್ ಮಾಡೋಣ. ಆಹಾಹಾ, ಪ್ಲೇಟನ್ನು ತೆಗೆದ್ರೆ ಮನೆಯೆಲ್ಲ ಘಮ ಘಮ ಅಂತ ಇದೆ. ಅಷ್ಟು ಸಖತ್ತಾಗಿ ಬಿರಿಯಾನಿ ರೆಡಿಯಾಗಿದೆ. ಏಕೆಂದರೆ ಕಡಿಮೆ ಮಸಾಲನ ಬಳಸಿ ನಾಟಿ ಸ್ಟೈಲಲ್ಲಿ ಮಾಡಿರ್ತಕ್ಕಂಥ ಬಿರಿಯಾನಿ, ಕಡಿಮೆ ಪದಾರ್ಥಗಳನ್ನ ಬಳಸ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿ ಹುರಿದು ಬಿರಿಯಾನಿನ ಮಾಡಿರೋದ್ರಿಂದ ಅದ್ಭುತವಾಗಿರುತ್ತೆ. ನನಗಂತೂ ಬಾಯಿನಲ್ಲಿ ನೋಡ್ತಾ ಇದ್ರೇ ಜುಳು ಜುಳು ನೀರು ಬರ್ತಾಯಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಖತ್ತಾಗಿ ಚಿಕನ್ ದಮ್ ಬಿರಿಯಾನಿ ನಾಟಿ ಸ್ಟೈಲ್ನಲ್ಲಿ ರೆಡಿಯಾಗಿದೆ ಅಂತ. ಪೀಸು ಅಷ್ಟೇ ತುಂಬ ಸಖತ್ತಾಗಿ ಬೆಂದಿದೆ. ಜಸ್ಟ್ ಹಿಂಗೆ ಬೆರಳಲ್ಲಿ ಇದು ಮಾಡಿದ್ರೇ ಕಟ್ಟಾಗ್ಬಿಡುತ್ತೆ.
ನೋಡೋಣ ರುಚಿ ಯಾವ ರೀತಿ ಇದೆ ಅಂತ. ಸೂಪರ್ ಇದೆ. ಖಾರನೂ ಅಷ್ಟೇ ಮೈಲ್ಡ್ ಖಾರ, ತುಂಬ ಖಾರ ಅನ್ಸಲ್ಲ. ಮಸಾಲನೂ ಅಷ್ಟೇ ಎಣ್ಣೆಯಲ್ಲಿ ಫ್ರೈ ಮಾಡಿ ರುಬ್ಬಿ ಮಾಡಿರೋದ್ರಿಂದ ಅಲ್ಟಿಮೇಟ್ ಆಗಿದೆ. ನೀವು ಹೊರಗಡೆ ಹೋಟ್ಲಿಗೆ ಹೋಗಿ ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಒಂದು ಸಲ ತಿನ್ನಿ, ಪದೇ ಪದೇ ಮಾಡಿಸ್ತಾ ಇರ್ತಾರೆ.